ಹಾಯ್ ಹಲೋ ಗೆಳೆಯರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ದಿನ ನಾವು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗುವಂಥ ಕಣ್ಣಿನ ಒಳ ರಚನೆ ಚಿತ್ರವನ್ನು ಕೇವಲ ಎರಡೇ ಎರಡು ನಿಮಿಷಗಳಲ್ಲಿ ಅತಿ ಸರಳವಾಗಿ ಹೇಗೆ ಬಿಡಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರವಾಗಿ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ತಮಗೆ ಉಪಯುಕ್ತ ಎನಿಸಿದ ಪಕ್ಷದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಆರಂಭಿಸೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುನ್ನ ತಾವು ಒಂದು ಸೀಸ್ ಪೆನ್ಸಿಲನ್ನು, ಒಂದು ಸ್ಕೇಲನ್ನು, ಹಾಗೆ ಒಂದು ಕೈವಾರವನ್ನು ತೆಗೆದುಕೊಂಡು ಸಿದ್ಧತೆಯಲ್ಲಿರಿ. ಮೊದಲು ಎರಡು ಪಾಯಿಂಟ್ ಮೂರು ಸೆಂಟಿಮೀಟರ್ನಷ್ಟು ಅಗಲವಾದಂಥ ಒಂದು ವೃತ್ತವನ್ನು ರಚಿಸಿಕೊಳ್ಳೋಣ. ಅದಾದ ನಂತರ ಒಳಭಾಗದಲ್ಲಿಯೂ ಕೂಡ ಎರಡು ಸೆಂಟಿಮೀಟರ್ನಷ್ಟು ಅಗಲವಾದಂಥ ಒಂದು ವೃತ್ತವನ್ನು ರಚಿಸಿಕೊಳ್ಳೋಣ. ತದನಂತರ ಒಂದು ಪಾಯಿಂಟ್ ಒಂಬತ್ತರಷ್ಟು ಅಗಲವಾದಂಥ ಒಂದು ವೃತ್ತವನ್ನು, ನಂತರ ಒಂದು ಪಾಯಿಂಟ್ ಏಳರಷ್ಟು ಅಗಲವಾದಂಥ ಒಂದು ವೃತ್ತವನ್ನು ರಚಿಸಿಕೊಳ್ಳೋಣ. ನಂತರ ಒಂದು ಪಾಯಿಂಟ್ ಮೂರು ಸೆಂಟಿಮೀಟರ್ನಷ್ಟು ಅಗಲವಾದಂಥ ವೃತ್ತವನ್ನು ಈ ಭಾಗದಲ್ಲಿ ಈ ರೀತಿಯಾಗಿ ರಚಿಸಿಕೊಳ್ಳೋಣ. ನಂತರ ಒಳಭಾಗದಲ್ಲಿಯೂ ಕೂಡ ಇನ್ನೊಂದು ಚಿಕ್ಕ ವೃತ್ತವನ್ನು ರಚಿಸಿಕೊಳ್ಳೋಣ. ನಂತರ ಈ ಭಾಗದ ಎಲ್ಲ ರೇಖೆಗಳನ್ನು ಅಳಿಸುತ್ತಾ ಹೋಗೋಣ. ಈ ರೀತಿಯಾಗಿ ಈ ಭಾಗವನ್ನು ಅಳಿಸಿಕೊಂಡು ನಂತರ ಈ ಭಾಗದಲ್ಲಿ ಕೂಡ ಒಂದು ಸ್ವಲ್ಪ ಭಾಗವನ್ನು ಅಳಿಸಿಕೊಂಡು ಈ ರೀತಿಯಾಗಿ ರೇಖೆಗಳನ್ನು ಜೋಡಿಸುತ್ತಾ ಹೋಗೋಣ. ಈ ರೀತಿಯಾಗಿ ಜೋಡಣೆಗೊಂಡ ನಂತರ ಒಂದು ಸ್ಕೇಲ್ ಸಹಾಯದಿಂದ ನೇರವಾಗಿ ಈ ರೀತಿಯಾಗಿ ರೇಖೆಯನ್ನು ರಚಿಸಿಕೊಳ್ಳೋಣ. ನಂತರ ಅರ್ಧ ಸರ್ಕಲ್ ರೀತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಂಡು ನಂತರ ಅರ್ಧ ಚಂದ್ರಾಕೃತಿಯಲ್ಲಿ ಈ ರೀತಿಯಾಗಿ ಇನ್ನೊಂದು ರಚನೆಯನ್ನು ಮಾಡಿಕೊಳ್ಳೋಣ. ಈ ರೀತಿಯಾಗಿ ಸೂರ್ಯನ ಕಿರಣಗಳು ಹೊರಹೊಮ್ಮುವ ರೀತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಅದಾದ ನಂತರ ಅಂಡಾಕೃತಿಯ ರೀತಿಯಲ್ಲಿ ಈ ಭಾಗದಿಂದ ಒಂದು ಚಿಕ್ಕ ಅಂಡಾಕೃತಿಯ ಆಕಾರದಲ್ಲಿ ಒಂದು ಚಿತ್ರಣವನ್ನು ರಚಿಸಿಕೊಳ್ಳೋಣ. ನಂತರ ಮೂರನೇ ಆ ವೃತ್ತದಿಂದ ಈ ರೀತಿಯಾಗಿ ಜೋಡಣೆಯನ್ನು ಮಾಡೋಣ. ಜೋಡಣೆ ಆದ ನಂತರ ಈ ಭಾಗದಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಅದೇ ರೀತಿ ಕೆಳಭಾಗದಲ್ಲಿಯೂ ಕೂಡ ಅದೇ ರೀತಿಯ ಒಂದು ರಚನೆಯನ್ನು ಮಾಡಿಕೊಳ್ಳೋಣ. ನಂತರ ಒಳಭಾಗದ ವೃತ್ತಕ್ಕೆ ಅಂಕುಡೊಂಕಾಗಿ ಈ ರೀತಿಯಾಗಿ ಜೋಡಿಸಿಕೊಳ್ಳೋಣ. ಮತ್ತು ಎರಡನೇ ವೃತ್ತದಿಂದ ಈ ರೀತಿಯಾಗಿ ಹೊರಬಂದ ರೀತಿಯಲ್ಲಿ ರೇಖೆಯನ್ನು ರಚಿಸಿಕೊಳ್ಳೋಣ. ಮೂರನೇ ವೃತ್ತವನ್ನು ಈ ರೀತಿಯಾಗಿ ಸೇರಿಸುತ್ತಾ ನಾಲ್ಕನೇ ವೃತ್ತವನ್ನು ಕೂಡ ಈ ರೀತಿಯಾಗಿ ಹೊರಬಂದ ರೀತಿಯಲ್ಲಿ ಸೇರಿಸೋಣ. ಆದ ನಂತರ ಈ ಒಂದು ಜಾಗದಲ್ಲಿ ಈ ರೀತಿಯಾಗಿ ಆಕೃತಿಯನ್ನು ಮಾಡಿಕೊಂಡು ನಂತರ ಮಧ್ಯಭಾಗದಿಂದ ಸಿಡಿಲಿನ ರೀತಿಯಲ್ಲಿ ಅಥವಾ ಮರದ ರೆಂಬೆ ಕೊಂಬೆಯ ರೀತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಈ ರೀತಿಯಾಗಿ ಇನ್ನೆರಡು ರೇಖೆಗಳನ್ನು ರಚನೆ ಮಾಡಿಕೊಳ್ಳೋಣ. ಈ ಭಾಗದಲ್ಲಿ ಒಂದು ವೃತ್ತವನ್ನು ರಚಿಸಿಕೊಂಡ್ರೆ ನಿಮ್ಮ ಚಿತ್ರ ಸಿದ್ಧಗೊಂಡಿದೆ. ಈ ಒಂದು ವಿಡಿಯೋ ಮುಖಾಂತರವಾಗಿ ಅತ್ಯಂತ ಸರಳವಾಗಿ ತಾವು ಕೂಡ ಚಿತ್ರ ಬಿಡಿಸಿದ್ದೀರಿ ಅಂತ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.